ಏನಪ್ಪ? ಅಮ್ಮ ನಮಸ್ತೆ. ಬಹಳ ಖುಷಿ ಆಯ್ತು ಪಕ್ಕ ಕೂತ್ಕೊಂಡಿದ್ದು. ಎಲ್ಲರಿಗೂ ಸ್ವಲ್ಪ ತಡ ಆಯ್ತು ಬರೋದಕ್ಕೆ, because I had my treatment going on. Shreyas, ತುಂಬ ಚೆನ್ನಾಗಿದೆ ಟ್ರೈಲರ್. ಆ್ಯಂಡ್ ಪ್ರಕಾಶ್ ಸರ್ ಎಲ್ಲಿದ್ದೀರಿ? Very good sir. ನನಗೆ ಆಫ್ಟರ್ ಲಾಂಗ್, ಅಮ್ಮ ಹೇಳಿದಾಗೆ, ನಾರಾಯಣ್ ಸರ್ ಹೇಳಿದ್ರು, I think after long time love story, because replicas of genres ಬರ್ತಾನೆ ಇದೆ ಈಗ, certain gangster oriented and things like that. ಆ ಮಧ್ಯದಲ್ಲಿ ಒಂದು ಲವ್ ಸ್ಟೋರಿ ಮಾಡೋದು ಎಲ್ಲರೂ ಮಾಡ್ತಾ ಇರ್ತಾರೆ, but the way to conceive it and convince us is very difficult, and I think you made it possible. I visuals ತುಂಬ ಇಷ್ಟ ಆಯಿತು, ಆ್ಯಂಡ್ ಟ್ರೈಲರ್ದು ಕಟ್ಸ್ ತುಂಬ ಇಷ್ಟ ಆಯಿತು, and there's a storytelling in that which lot of trailers ಈಗ ಮಿಸ್ ಆಗ್ತಾ ಇರುತ್ತೆ ಅದರಲ್ಲಿ. Very nice. And Manju, of course, ನಮ್ಮ ಹುಡುಗ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ಸ್ಕ್ರೀನ್ ಮೇಲೆ, and the combination looks very good. You pulled off a great chemistry between them. ನಾನು ಯಾಕಂದ್ರೆ ಮೂರನೇ ಸಾಂಗ್ ನೋಡಿದಾಗ ನಾನು ನೋಟಿಸ್ ಮಾಡಿದ್ದು, ಮಂಜು ಅವ್ರು ತುಂಬ ನಾಚ್ಕೋತಾ ಇದ್ರು ಕೂತ್ಕೊಂಡು. ಅದ್ರಲ್ಲಿ ಒಂದು ಶಾಟ್ ಇದೆ ಸರ್, ಹಿಂಗೆ ಬೆರಳಿಂಗ್ ಹೋಗ್ತಾ ಇರುತ್ತೆ. ಮಂಜು ತುಂಬಾ ಟೆನ್ಷನ್ ಆಗ್ತಾರೆ ಸರ್. ಏ ಮಂಜು, ಫೈನಲ್ ಆ ಮಗ ಅದನ್ನ ಪರದೆ ಮೇಲೆ ಮಾಡ್ತೀನಿ ಮಂಜು. ಸರ್, ಫಸ್ಟ್ ಫಿಲ್ಮ್ ಅಲ್ವಾ ಸರ್ ನಿಮ್ದು ಕನ್ನಡದಲ್ಲಿ? ಸೆಕೆಂಡ್. ಸರ್, ಮಂಜು ಅವ್ರ ಬಗ್ಗೆ ನನಗೆ ನಿಮ್ಗೆ ತುಂಬಾ ಗೊತ್ತು ಸರ್. ಸೊ ಬಟ್ ಅವ್ರು ಹೇಳ್ದ ಹಾಗೆ ಇವಾಗ ಮಾತಾಡ್ತಾ ಇದ್ದೆ. Surprisingly, 48 films Kannada and two films outside ಮಾಡಿರೋದು, but 50 films from one particular firm definitely is not a joke. ಅದು ಚಿಕ್ಕ ಫಿಲ್ಮ್ಸ್ ಆಗಿರ್ಬೋದು, ದೊಡ್ಡದಾಗಿರ್ಬೋದು, ಅತಿ ದೊಡ್ಡದಾಗಿರ್ಬೋದು, ಬಟ್ ಟೋಟಲ್ ಒಂದು 50 ಸಿನಿಮಾ ಒಂದು ಸಂಸ್ಥೆಯಿಂದ ಬರ್ತಾ ಇದೆ ಅಂದ್ರೆ ಮಂಜು, that's a great thing. ನನಗೆ ನಿಜವಾಗ್ಲೂ ಗೊತ್ತಿರಲ್ಲ. I am really very happy and very proud of you for that. And ತುಂಬ ಚಿಕ್ಕ ಕೊಡುಗೆ ಅಲ್ವೇ ಅಲ್ಲ. And of course, 48 film, ನಾನು ನಿಮಗೂ ಕೂಡ ಆಲ್ the best ಹೇಳ್ತಾ, it's a very beautiful gesture ನೀವು ಮಾಡಿದ್ದು ಇವತ್ತು. I don't think ಒಬ್ಬ ತಂದೆಯಾಗಿ ಅವರಿಗೆ ಇನ್ನೂ ಏನು ಬೇಕಾಗಿರಲ್ಲ. I mean, he's earned a lot, but he's, ಅದು ಗೊತ್ತಿರೋದು ನನ್ನ ಪ್ರಕಾರ, he just wants to see you successful, Shreyas. So I just wish you all the best. Of course, ಪ್ರತಿ ಇಂಡಸ್ಟ್ರಿನೂ ಆದ ಹಾಗೆ ಕನ್ನಡದ ಒಂದು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಸಫರ್ ಆಗ್ತಾ ಇದೆ. So I just wish all the best to all the newcomers, ನಿಮಗೂ ಕೂಡ. And what more better blessing than ಅಮ್ಮ being here? So I wish you all the best, Shreyas. Right, entire ಟೀಮಿಗೂ ಅಷ್ಟೇ sir. I very happy the trailer, sir. It's very done, and musically ತುಂಬ ಚೆನ್ನಾಗಿದೆ. ಮೂರು ಸಾಂಗು ತುಂಬ ಚೆನ್ನಾಗಿದೆ. ಅದರಲ್ಲಿ ಮೂರನೇ ಸಾಂಗ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಯಾರು? Hi sir. Akul. Okay, trailer he edited. So ಇಷ್ಟೊತ್ತು ಹೊಗಳಿದಾಗ it comes to you also, right? Akul, right? All the best, sir. See ನಾವು that's it, Shresh, and ಬಂದಿದ್ದು ಕರ್ಸಿದ್ದಕ್ಕೆ thank you. And of course I am very very happy. Many happy returns of the day, Manju. Final ಆಗಿ ಯಾವುದೋ ಒಂದು ವಯಸ್ಸಿಗೆ ಕಾಲಿಟ್ಟಿದ್ದೀರಿ. ವಯಸ್ಸಿಗೆ ಕಾಲಿಡೋದು ದೊಡ್ಡದಲ್ಲ ಮಂಜು, ಆ ವಯಸ್ಸನ್ನ ಒಪ್ಕೊಳ್ಳಿ. Thank you so much. ಆಮೇಲೆ ಏನೋ ಒಂದು ಮಿಸ್ಟೇಕ್ ಆಯ್ತು ಸ್ಟೇಜ್ ಮೇಲೆ, ಚೆನ್ನಾಗಿ ಪ್ಯಾಚಪ್ ಮಾಡ್ಬಿಟ್ರು. ಅದರಿಂದ ನನ್ನ ಸ್ವಲ್ಪ ಹೊಗಳಿ ಪಗಳಿ ಯಾಕೆ ಹುಚ್ಚಾದೆ ಅಂತೆಲ್ಲ ಹೇಳಿ ಚೆನ್ನಾಗಿ ಪ್ಯಾಚಪ್ ಮಾಡಿದ್ರಿ. Anyway, thank you so much and wish you all the best and happy returns, Manju.
Cake ತರಿಸ್ಕೊಡ್ತೇನೆ.